ನಾವು ಬೆಂಗಳೂರಲ್ಲಿ ಇನ್ನೂ ಯಾವ್ದಾದ್ರೂ ಬಸ್ ಫಾರ್ಮ್ ಅದನ್ನ ಐಡೆಂಟಿಫೈ ಮಾಡಿ ಐಡೆಂಟಿಫೈ ಮಾಡಿ ಮೀಟ್ ಮಾಡಬೇಕು ನಾನು ಮಾಡಿ ಮುಂದುವರಿಸ್ತೀನಿ ನೋಡಿ ಕೋರ್ಟ್ ಚೀಫ್ ಜಸ್ಟಿಸ್ ಅವರು ಕೂಡ ಜಾಗ ಸಾಧ್ಯ ಇಲ್ಲ ಅನ್ನೋದು ಅವರ ಒಂದು ಇದೆ ನಾನು ಜಾಗ ಐಡೆಂಟಿಫೈ ಮಾಡ್ತಾ ಇದ್ದೀನಿ ಅಂತ ನಾವೆಲ್ಲ ವರ್ಗಿ ಹಾಕಬೇಕಾಗಲ್ಲ ಈ ಹಾಕ್ಬೇಕು ಅವರಿಗೆಲ್ಲ ಅನುಕೂಲ ಆಗ್ತದೆ ಕುಟುಂಬ ಬರಬೇಕು ಕಡೆ ಇರಬೇಕು ಲಾಯರ್ಗಳು ಗಳ ಅನುಕೂಲ ಆಗಬೇಕು ಅನುಕೂಲ ಆಗುತ್ತೆಲ್ಲ ಕೂಡ ಇದೆ ಸೊ ಅದೆಲ್ಲ ನಾವು ಜಾಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ ಎಲ್ಲೇ ಕೂಡ ಅವರು ಕೆಲವು ಲಾಯರ್ಸ್ ರೆಡ್ಡಿ ಮಾಡಿದ ಅವರು ರೇಸ್ ಕೋರ್ಸ್ ಬಗ್ಗೆ ಮಾತಾಡ್ತೀವಿ

ತೇಜಸ್ ಸೂರ್ಯ ಒಬ್ಬರೇ ಅದಕ್ಕೆ ವಿರೋಧ ಮಾಡ್ತೀನಿ ಬೇರೆ ಯಾರೋ ವಿರೋಧ ಮಾಡ್ತೀನಿ ಅವರು ಹತ್ರ ಮಾತಾಡಬೇಕು ಅಂತ ಹೇಳಿದ್ರು ಯಾರು ನನ್ನ ಟೈಮ್ ಕೊಟ್ಟಿದ್ದೀನಿ ನಾನು ಕ್ರಿಟಿಸೈಜ್ ಮಾಡೋದು ಮುಖ್ಯ ಮಾಡಲಿ ಅಂಡ್ ಇಟ್ ಸೇಮ್ ಟೈಮ್ ಸೊಲ್ಯೂಷನ್ ಎಡವೆ ಬೇಡ ಅಂತಂದ್ರೆ ಏನ್ ಮಾಡಬೇಕು ಅಂತ ಆಲ್ಟರ್ನೇಟಿವ್ ತಿಳ್ಸ್ಕೊಡ್ತೀನಿ ಅಲ್ವಾ ಸೊ ಅದಕ್ಕೆ ಅವರು ಅವ್ರಿಗೂ ನಾನು ಹೇಳ್ತೀನಿ ಅವರು ಏನ್ ಬೇಕಾದ್ರೂ ನನಗೆ ಸೆಷನ್ ಕೊಡ್ಲಿ ಬಿಡಿದ್ ಅವ್ರ ಸೆಷನ್ ವೈಬಲ್ ಇದ್ರು ಅದನ್ನು ವಿಲ್ ಕಾಣಿಸಿದ್ವಿ ಎ ಖಾತ ಬಿ ಖಾತ ಬಗ್ಗೆ ಕೆ ಅಷ್ಟೇ ಅದು ಸೊಲ್ಯೂಷನ್ ಅಲ್ಲ ನಾವೆಲ್ಲ ಎಕ್ಸಾಮಿನ್ ಮಾಡಿದ್ವಿ ಈಗ ಬಿ ಖಾತ ಯಾರು ಮಾಡು ಅಂತ ಹೇಳಿದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಬಿ ಖಾತಾ ಮಾಡಿದ್ವಿ ಈಗ ಅವ್ರ ದಾಖಲೆಗಳು ತಗೋಬಿಟ್ಟಿದ್ದಾರೆ ರೆವಿನ್ಯೂ ಸೇಟ್ ತಗೋಬಿಟ್ಟಿದ್ದಾರೆ ಕನ್ವರ್ಷನ್ ಆದ್ಮ ತೊಗೊಬಿಟ್ಟಿದ್ದಾರೆ ಬೆಟಲ್ಮೆಂಟ್ ಫೀಸ್ ಕಟ್ಟಿಲ್ಲ ಅವ್ರಿಗೆ ಯಾರಿಗೂ ಸಾಲ ಕೊಡ್ತಾರೆ ಅದಕ್ಕೆ ಏನು ಮಾಡಬೇಕು ಬಿಲ್ಡಿಂಗ್ ಇಲ್ಲ ಬಿಲ್ಡಿಂಗ್ ಹೊಡೆದಾಕ್ತಾರೆ ನೀವೇ ನಿಮ್ಗೆ ದುಡ್ಡಿಲ್ಲ ಪಾಪ ಪಡುವ ನೀವೇ ಒಂದು ತರ್ಟಿ ಪಾರ್ಸೆಂಟ್ ತೊಗೊಬಿಟ್ಟಿವಿ ಸಿಕ್ಸ್ಟಿ ಪಾರ್ಸೆಂಟ್ ತಗೊಬಿಟ್ಟಿದ್ದೀವಿ ಹಳ್ಳಿಗಳು ಪಕ್ಕ ಇರ್ತದೆ ಸೊ ಈ ಹಳ್ಳಿ ಎಲ್ಲ ಮಜ್ಜಿ ಆಗಿದೆ ಬೆಂಗಳೂರು ಸಿಟಿ ಒಳಗಡೆ ಇಂಥವೆಲ್ಲ ಬೇಕಾದ ಸಮಸ್ಯೆ ಇದೆ ಸೊ ಅದನ್ನು ಆದಷ್ಟು ನಾವು ಅವ್ರಿಗೆ ಇಟ್ ಇಸ್ ನಾಟ್ ಲೈಕ್ ರೆಗ್ಯುಲೇಷನ್ ಅವರು ಆಸ್ತಿನ ಬಿಟ್ಟಿ ಮಾಡ ಅಂತ ವರ್ಷ ಏನ ನಾವು ಮಾಡ್ತೀವಿ ಮಾರ್ ಸ್ವಾಮಿ ನಾವು ಬಂದ್ರೆ ತಾತಾದ ಏನಿದೆ ಅದನ್ನ ಅಮೌಂಟ್ ಅನ್ನ ಕಡಿಮೆ ಮಾಡ್ತೀವಿ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ ಅದಕ್ಕೆ ಈ ತಾತಾ ಆಯ್ತು ನಾನು ಲೂಟಿ ಮಾಡಿದ್ರೆ ಅಲ್ಲ ಬಂದು ನಮ್ ಜೋಬರಿದಲ್ಲ ಇಟ್ಕೊಳ್ಳೋದು ಸರ್